ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಲತಾಸ್ ಕಾರ್ನರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾನು ಏನು ಇವತ್ತು ವಿಡಿಯೋ ಹೇಳ್ತಾ ಇದ್ದೀನಿ ಅಂದರೆ, ನಾನು ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ 15ನೇ ತಾರೀಕು ಅಂದರೆ ಶುಕ್ರವಾರ ಬೆಳಗ್ಗೆ 9:30ರಿಂದ 10ರವರೆಗೆ ಬರುವಂಥ ಒಂದು ಚಿತ್ರತರಂಗ ಅನ್ನೋ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವು ಎಲ್ಲ ಕೇಳಿ ಅದನ್ನು ಅನಿಸಿಕೆಗಳನ್ನು ನಂಗೆ ತಿಳಿಸಬೇಕಾಗಿ ಕೋರಿಕೆ. ಏನು ಅಂದರೆ, ನಾನು ತಗೊಂಡಿರೋಂಥ ವಿಷಯಗಳು ಹಳೆಯ ಸಿನಿಮಾ ನಿರ್ಮಾಪಕರು, ನಿರ್ದೇಶಕರು, ಸಾಹಿತಿಗಳು, ಗಾಯಕ ಗಾಯಕಿಯರು, ಸಂಗೀತ ನಿರ್ದೇಶಕರು, ಈ ತರಹ ವಿಷಯಗಳನ್ನ ತಗೊಂಡು ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹಾಡುಗಳನ್ನು ಕೇಳಿಸುವಂಥ ಕಾರ್ಯಕ್ರಮ ಚಿತ್ರತರಂಗ ತುಂಬ ಹೇಗೆ ಬಂದಿದೆ ಅನ್ನೋದು ನಿಮ್ಮ ಅನಿಸಿಕೆಗೆ ಬಿಟ್ಟಿದ್ದು. ಕೇಳಿಬಿಟ್ಟು ಅದರ ಏನಾದರೂ ತಪ್ಪಿದ್ದಲ್ಲಿ ಅಥವಾ ನಿಮ್ಮ ಅನಿಸಿಕೆಗಳು ಏನಿದೆ ಕಮೆಂಟ್ಸ್ ಮೂಲಕ ತಿಳಿಸಿ, ಪತ್ರಗಳ ಮೂಲಕ ಆಕಾಶವಾಣಿ ಭದ್ರಾವತಿಗೆ ತಿಳಿಸಿ ಸ್ನೇಹಿತರೆ. ಅಕಸ್ಮಾತ್ ರೇಡಿಯೋ ಇಲ್ಲದಿದ್ದರೆ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೇಳಿ. ಈಗ ರೇಡಿಯೋನೇ ಬೇಕು ಅನ್ನೋದೇನಿಲ್ಲ, ಆ್ಯಪ್ಗಳಲ್ಲಿ ಆರಾಮಾಗಿ ಕೇಳ್ಬೋದು. ಮೊಬೈಲ್ಗಳಲ್ಲಿ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡೆ ಆರಾಮಾಗಿ ಕೇಳ್ಬೋದು ಸ್ನೇಹಿತರೆ. ಕೇಳಿ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಸ್ತೆ.